ಶ್ರೀ ರುಕ್ಮಿಣಿ ಪಾಂಡುರಂಗ ಸ್ವಾಮಿ ಸನ್ನಿಧಿಗೆ ಪಾದಯಾತ್ರೆ. ಭಾವಸಾರ ಕ್ಷತ್ರಿಯ ಸೇವಾ ಸಮಾಜ ಬೆಂಗಳೂರು ಉತ್ತರ ಪ್ರತಿವರ್ಷ ಭಾವಸಾರ ಕ್ಷತ್ರಿಯ ಸೇವಾ ಸಮಾಜ ಬೆಂಗಳೂರು ಉತ್ತರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಷಾಢ ಶುದ್ಧ ಪ್ರಥಮ ಏಕಾದಶಿ ಪ್ರಯುಕ್ತ ಭಾನುವಾರ ದಾಸರಹಳ್ಳಿ ಸಮಾಜದ ವತಿಯಿಂದ ಹೆಲ್ಪ್ಲೈನ್ ರಸ್ತೆಯಲ್ಲಿರುವ ಶ್ರೀ ಮಾತಾ ಅಂಬಾಭವಾನಿ ದೇವಾಲಯದ ಅರಸನಕುಂಟಿಯಲ್ಲಿರುವ ವಿಜಯ ವಿಠಲ ದೇವಸ್ಥಾನದವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಎಂಎಲ್ಎ ಮುನಿರಾಜು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಶ್ರೀ ರಾಘವೇಂದ್ರ ಕುರ ಗೌರವಾಧ್ಯಕ್ಷರು, ಶ್ರೀ ಸದಾಶಿವರಾಮ್ ಅಂಬೇಕರ ಅಧ್ಯಕ್ಷರು, ಶ್ರೀ ಸತ್ಯನಾರಾಯಣರಾವ್ ಉಪಾಧ್ಯಕ್ಷರು, ಶ್ರೀ ಅಶೋಕ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ, ಶ್ರೀ ಕಿರಣ್ ಸಹ ಕಾರ್ಯದರ್ಶಿ, ಇ ಸಂದೀಪ್ ಪತಂಗ ಖಜಾನ್ಸಿ, ಶ್ರೀ ನರಸಿಂಹಸ್ವಾಮಿ ರಾವ್ ಸಂಘಟನಾ ಕಾರ್ಯದರ್ಶಿ, ಶ್ರೀ ಮೈಕ್ ಪ್ರಕಾಶ್ ಇನ್ನು ಮುಂತಾದ ಗಣ್ಯ ವ್ಯಕ್ತಿಗಳು ಈ ಪಾದಯಾತ್ರೆಗೆ ಆಗಮಿಸಿದ್ರು.
ಸನ್ನಿವೇಶಗಳನ್ನ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಒಂದೊಂದು ಸಮುದಾಯ ಒಂದೊಂದು ದೇವರನ್ನ ಆರಾಧನೆ ಮಾಡ್ತಾರೆ. ಈ ಪ್ರಪಂಚದಲ್ಲಿ ಒಂದು ಸಮುದಾಯಕ್ಕೆ, ಮುಸಲ್ಮಾನರಿಗೆ ಬರೀ ಅಲ್ಲಾ ಒಬ್ಬನೇ ದೇವರು, ಕ್ರಿಶ್ಚಿಯನ್ರಿಗೆ ಬರೀ ಜೀಸಸ್ ಒಬ್ಬರೇ ದೇವರು. ಆದರೆ ಹಿಂದೂಗಳಿಗೆ ಕೋಟ್ಯಾನು ಕೋಟಿ ದೇವರು, ರಸ್ತೆ ರಸ್ತೆಗೂ, ಗಲ್ಲಿ ಗಲ್ಲಿಗೂ, ಮನೆ ಮನೆಗೂ, ಊರೂರಿಗೂ ಒಂದೊಂದು ದೇವಾಲಯಗಳನ್ನ, ಕೋಟ್ಯಾಂತರ ಕೋಟಿ ದೇವತೆಗಳನ್ನ ಪೂಜೆ ಮಾಡುವಂಥ ಸಂಸ್ಕೃತಿ ಇರ್ತಕ್ಕಂಥ ನಾಡು. ಅದರಲ್ಲಿ ಪಾಂಡುರಂಗನಿಗೂ ಬಹಳ ಪವಿತ್ರವಾದಂಥ ಭಗವಂತ. ಭಕ್ತರ ಏನು ಭಕ್ತಿಯಿಂದ ಬೇಡ್ತಾರೆ ಆ ಎಲ್ಲ ಕರುಣೆ ಆಸೆಗಳನ್ನ ಈಡೇರಿಸುವಂಥ ಶಕ್ತಿ ಪಾಂಡುರಂಗನಲ್ಲಿದೆ. ಅನೇಕ ಭಕ್ತರು ಇದಕ್ಕೆ ಆಶ್ರಯ ಆಗಿದ್ದಾರೆ. ದಾಸರಳ್ಳಿಯಲ್ಲೂ ಕೂಡ ಆ ಸಮುದಾಯದ ಜನ ಇವತ್ತು ಭಾವಸಾರ ಕ್ಷತ್ರಿಯ ಸಮಾಜದವರು ಪಾದಯಾತ್ರೆ ಮಾಡ್ತಿದ್ದಾರೆ. ಒಳ್ಳೆಯದಾಗಲಿ, ಶಿಸ್ತುಬದ್ಧವಾಗಿ ನಿಧಾನಕ್ಕೆ ಹೋಗಿ, ಏನಾದರೂ ಸ್ವಲ್ಪ ವಯಸ್ಸಾದವರು ಆಯಾಸ ಆದರೆ ಎಲ್ಲ ನಿಂತು ನೀರು ಕುಡಿದು ನಿಧಾನಕ್ಕೆ ಹೋಗಿ ಭಗವಂತನ ಪ್ರೇರಣೆ ಮಾಡಿಕೊಂಡು ಭಗವಂತನಲ್ಲಿ ತಲ್ಲೀನ ಆಗಿ ಭಜನೆ ಮಾಡೋ ಮೂಲಕ ನಮ್ಮೆಲ್ಲ ಕಷ್ಟಗಳನ್ನ, ನೋವುಗಳನ್ನ ಈ ಪುಣ್ಯ ಕಾರ್ಯದಲ್ಲಿ ಯಾರ್ಯಾರು ಭಾಗವಹಿಸಿದರೋ ಅವ್ರಿಗೆಲ್ಲ ಒಳ್ಳೇದಾಗಲಿ. ನಮ್ಮ ಪ್ರಕಾಶ್, ಮೈಕ್ ಪ್ರಕಾಶು, ನೀವು ಅಧ್ಯಕ್ಷರು, ಕಾರ್ಯದರ್ಶಿಗಳು, ತಾಯಂದರು, ಹೆಣ್ಮಕ್ಳು ಎಲ್ಲರೂ ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿದ್ದೀರ. ಆ ಭಗವಂತ ಪಾಂಡುರಂಗ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಬೇಡಿಕೆಗಳು, ನಿಮ್ಮ ಆಸೆಗಳು, ನಿಮ್ಮ ಕಷ್ಟಗಳು ಎಲ್ಲ ಪರಿಹಾರ ಮಾಡುವಂಥ ಶಕ್ತಿ ಆ ಭಗವಂತ ನಿಮಗೆ ಕಲ್ಪಿಸಲಿ ಅಂತೇಳಿ ಆ ಪಾಂಡುರಂಗನಲ್ಲಿ ನಾನು ಕೂಡ ಬೇಡ್ತೀನಿ. ನಿಮ್ಮೊಟ್ಟಿಗೆ ಭಜನೆ ಮಾಡಿ ನಿಮ್ಮೊಟ್ಟಿಗೆ ಪಾಂಡುರಂಗನ ಧ್ಯಾನ ಮಾಡೋ ಅವಕಾಶ ನನಗೂ ಸಿಕ್ತು. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಪಾಂಡುರಂಗ.
ಹರಿನಾಮ ಸಂಕೀರ್ತನ ಗೋವಿಂದ, ಆಂಜನೇಯ ವರದ ಗೋವಿಂದ, ರಾಮಚಂದ್ರ ಪಾದವೇ ಗತಿ ಗೋವಿಂದ, ವಿಠಲ ವಿಠಲ ಪಾಂಡುರಂಗ ವಿಠಲ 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 ಪಂಡರಿನಾಥ ವಿಠಲ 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 ಪಾಂಡುರಂಗ ವಿಠಲ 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 ಪಂಡರಿನಾಥ ವಿಠಲ ಆ ವಿಠಲ ವಿಠಲ ಪಾಂಡುರಂಗ ವಿಠಲ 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 ಪಂಡರಿನಾಥ ವಿಠಲ. ತಾಯಿಯು ನೀನೇ ವಿಠಲ, ತಂದೆಯು ನೀನೇ ವಿಠಲ, ತಂದೆಯು ನೀನೇ ವಿಠಲ, ತಾಯಿಯು ನೀನೇ ವಿಠಲ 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 ಜಯ ಹರಿ ವಿಠಲ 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 ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ವಿಠಲ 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 ಪಂಡರಿನಾಥ ವಿಠಲ. ಬಂಧುವು ನೀನೇ ವಿಠಲ, ಬಳಗವು ನೀನೇ ವಿಠಲ, ಬಳಗವು ನೀನೇ ವಿಠಲ, ಬಂಧುವು ನೀನೇ ವಿಠಲ, ಕರ್ಮವು ನೀನೇ ವಿಠಲ, ಮರ್ಮವು ನೀನೇ ವಿಠಲ ವಿಠಲ.
ಪಾಂಡುರಂಗ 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 ಪಾಂಡುರಂಗ.